ಒಂದು ಯರಗಟ್ಟಿ ಪಟ್ಟಣ ಪಂಚಾಯತಿ ಮೂರು ವರ್ಷ ಆದರೂ ಕೂಡ ಯರಗಟ್ಟಿಯಲ್ಲಿ ಒಂದು ಬಸ್ ನಿಲ್ದಾಣ ಇಲ್ಲ. ಇಲ್ಲಿ ಒಂದು ಸಾಕಷ್ಟು ಗುಂಡಿಗಳು ಅದಾವು. ಇವು ಗುಂಡಿಗಳು ಯಾವ ರೀತಿ ಅದಾವಪ್ಪ ಅಂತಂದ್ರೆ, ಇಲ್ಲೆಲ್ಲ ಪ್ರಯಾಣಿಕರು, ಎಲ್ಲ ವಿದ್ಯಾರ್ಥಿಗಳು ಹೋಗೋದು, ಬಸ್ಗಳು ಬಂದರೂ ಕೂಡ ಇಲ್ಲಿ ಬೀಳುವಂಥ ಪರಿಸ್ಥಿತಿ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇವೆ, ಈ ಗುಂಡಿಗಳನ್ನು ದುರಸ್ತಿ ಮಾಡದೆ ಹೋದರೆ ಪಟ್ಟಣ ಪಂಚಾಯತಿ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಿ ಮಾನ್ಯ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಿಗೆ ನಾವು ಈಗಾಗಲೇ ಸಾಕಷ್ಟು ಮನವಿ ಕೂಡ ಮಾಡಿದ್ವಿ. ಅವ್ರ ಗಮನಕ್ಕೂ ತಂದರೂ ಕೂಡ ಯಾವುದೇ ರೀತಿಯಾಗಿ ಗುಂಡಿಗಳನ್ನು ಈ ಗುಂಡಿಗಳ ಈ ರಸ್ತೆ ದುರಸ್ತಿಯನ್ನು ಮಾಡದೇ ಇರ್ತಕ್ಕಂಥ ಪಟ್ಟಣ ಪಂಚಾಯತಿ ಅಧಿಕಾರಿಗಳ ವಿರುದ್ಧವಾಗಿ ನಾವು ಯರಗಟ್ಟಿಯ ಅಭಿವೃದ್ಧಿ ಆಗಬೇಕಂತೇಳಿ ಸಾಕಷ್ಟವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಬೇಡ್ಕೊಂತ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇವೆ. ಯರಗಟ್ಟಿ ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಯರಗಟ್ಟಿಯ ಅಭಿವೃದ್ಧಿ ಕುಂಠಿತವಾಗಿದೆ. ಈಗಾಗಲೇ ಇಲ್ಲಿ ಸಾಕಷ್ಟು ಗುಂಡಿಗಳು, ದೊಡ್ಡ ದೊಡ್ಡ ಕಲ್ಲುಗಳು ಅದಾವು. ಇಲ್ಲಿ ಎಷ್ಟೋ ಮಂದಿ ವಯಸ್ಕರು ಹೋದರೂ ಕೂಡ ಬಿದ್ದು ಎಷ್ಟೋ ಮಂದಿ ದವಾಖಾನೆಯಲ್ಲಿ ಅಡ್ಮಿಟ್ ಆಗಿದ್ದರು. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಪಟ್ಟಣ ಪಂಚಾಯತಿಯ ಮುಖ್ಯ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇವೆ. ಇನ್ನು ಎರಡು ಮೂರು ದಿನಗಳಲ್ಲಿ ಆಗದೆ ಹೋದರೆ ನಾವು ಹೋರಾಟವನ್ನು ಪಟ್ಟಣ ಪಂಚಾಯತಿ ಮತ್ತು ಜಿಲ್ಲಾಧಿಕಾರಿಗಳ ಮುಂದೆ ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಸೋಮೂರು ಐನಾಪುರ, ಬೆಳಗಾವಿ ಜಿಲ್ಲಾಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ. ನಮಸ್ಕಾರ.